ಅದೇ ಅದೇ ಬಂಗಾರ ನಾಯಕನ್ ಕೋಟೆ, ಬಂಗಾರ ಜಿಂಕೆಯ ಗುಹೆ. ಲೋ ವೀರು, ಎಂತ ಕನ್ಸ್ಕಾರನೋ ನೀನು.
ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಒಂದು ವಿಶೇಷವಾದ ಅದ್ಭುತ ಚಲನಚಿತ್ರದ ಶೂಟಿಂಗ್ ಸ್ಪಾಟ್ಗೆ ನಾನು ಬಂದಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಯಾದಂತಹ ಟಿ ಎಸ್ ನಾಗಭರಣ ಸರ್ ನಿರ್ದೇಶನದ doctor Sahasa Simha Vishnu sir, Aarti madam, Bharathi madam, Leelavathi madam ಎಲ್ಲ ಅಭಿನಯ ಮಾಡಿರ್ತಕ್ಕಂಥ ಅದ್ಭುತವಾದ ಚಿತ್ರ ಬಂಗಾರದ ಜಿಂಕೆ ಶೂಟಿಂಗ್ ಸ್ಪಾಟ್ಗೆ ಬಂದಿದ್ದೀನಿ. ಇದು ವೀಕ್ಷಕರೇ, ಬೆಂಗಳೂರಿಂದ ತೊಂಬತ್ತು ಕಿಲೋಮೀಟರ್, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಹತ್ರದಲ್ಲಿರ್ತಕ್ಕಂಥ ಚೆನ್ನರಾಯನ ದುರ್ಗದಲ್ಲಿ ಈ ಒಂದು ಶೂಟಿಂಗ್ ಲೊಕೇಶನ್ ಇರ್ತಕ್ಕಂಥದ್ದು. ಒಂದು ಅರ್ಧ ಮುಕ್ಕಾಲು ಭಾಗ ಇದೇ ಒಂದು ಜಾಗದಲ್ಲೇ ಬಂಗಾರದ ಜಿಂಕೆ ಕಂಪ್ಲೀಟ್ ಶೂಟಿಂಗ್ ಆಗಿದೆ. ಬಂಗ ಬಂಗಾರ ನಾಯಕನ ಕೋಟೆ ಅಲ್ಲೇ ಬಂಗಾರ ಜಿಂಕೆ ಇರೋದು ಅಂತ ನಮ್ಮ ವಿಷ್ಣು ಸರ್, ಸುಂದರರಾಜ್ ಸರ್ ಬರೋದು, ಆರತಿ ಮೇಡಮು, ಭಾರತಿ ಮೇಡಮು ಈ ಒಂದು ಲೊಕೇಶನಲ್ಲಿ ಹಲವಾರು ನೆನಪುಗಳಿದೆ. ಅದನ್ನ ನಿಮಗೆ ಫ್ರೇಮ್ ಮ್ಯಾಚ್ ಮಾಡೋದ್ರ ಮುಖಾಂತರ ನಾನು ತೋರಿಸ್ತೀನಿ ನೋಡಿ. ಇಲ್ಲೇ ಫಸ್ಟ್ನೇ ನಿಮಗೆ ಫ್ರೇಮ್ ಮ್ಯಾಚ್ ಆಗ್ತಿದೆ. ಇದೇ ಆ ಒಂದು ಕೋಟೆಯ ಇದು ಆ ಲೊಕೇಶನು ಫ್ರೇಮ್ ನಿಮ್ಗೆ ಹಾಗೆ ಮ್ಯಾಚ್ ಆಗ್ತಿದೆ. ಮತ್ತೆ ಮೇಡಮ್, ಭಾರತಿ ಮೇಡಮ್ ನೀರು ತಗೋತಾ ಇರ್ತಕ್ಕಂಥದ್ದು ನೀರು ವೀಕ್ಷಕರೇ, ಇಲ್ಲೇ ನಿಮಗೆ ಫ್ರೇಮ್ ಮ್ಯಾಚ್ ಆಗುತ್ತೆ. ಹಾಗೆ ಇನ್ನೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ, ಓಲುಮೆ ಸೀರೆಯ ಕಂಡು ಆ ಒಂದು ಸಾಂಗಿನ ಚಿತ್ರೀಕರಣ ಇದೇ ಒಂದು ಆ್ಯಂಗಲಲ್ಲೇ ಫ್ರೇಮ್ ಮ್ಯಾಚ್ ಆಗಿರೋದನ್ನು ನೋಡಿ ನಿಮ್ಗೆ ಹಾಗೇ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಭಾರತಿ ಮೇಡಮ್ ಹೋಗ್ತಾ ಇರ್ತಕ್ಕಂಥದ್ದು, ವಿಷ್ಣು ಸರ್ ಇಲ್ಲಿ ಬರ್ತಾ ಇರ್ತಕ್ಕಂಥ ಒಂದು ಫ್ರೇಮ್ ನಿಮಗೆ ಮ್ಯಾಚ್ ಆಗುತ್ತೆ. ಈ ಒಂದು ವಿಡಿಯೋನ ನನಗೆ ಶೂಟ್ ಮಾಡಿಕೊಟ್ಟಿದ್ದು ಶೂಟಿಂಗ್ ಲೊಕೇಶನ್ದು ನನ್ನ ಸ್ನೇಹಿತರಾದಂಥ ಕಿರಣ್ ಅವರು. ಅವ್ರಿಗೊಂದು ಸ್ಪೆಷಲ್ thanks, ಇನ್ನೊಬ್ರಿಗೆ thanks ಹೇಳಬೇಕು, ಅದನ್ನು ಹೇಳ್ತೀನಿ. ಹಾಗೆ ಇಲ್ಲೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ ವೀಕ್ಷಕರೇ. ಒಲುಮೆ ಸಿರಿಯ ಆ ಒಂದು ಸಾಂಗ್ ಎರಡು ಪೊಸಿಷನ್ ಬರುತ್ತೆ. ಆ ಒಂದು ಇದು ಇದೇ ಜಾಗದಲ್ಲೇ ನಿಮಗೆ ಆಗಿರ್ತಕ್ಕಂಥದ್ದು. ಗಿಡಗಳು ಬೆಳ್ಕೊಂಡಿದೆ, ಇಲ್ಲ ಕಲ್ಲು ಹಾಗೇ ಇದೆ. ನಾನು ಆರೋ ಮಾರ್ಕಾಗಿ ತೋರಿಸ್ತೀನಿ. ಇನ್ನೊಂದು ಆ್ಯಂಗಲಲ್ಲಿ ನೋಡಿ, ಈ ಕಡೆಯಿಂದ ಶೂಟ್ ಆಗಿದೆ. ಆ ಕಲ್ಲು ಅದೆಲ್ಲ ನೀಟಾಗಿ ಇವಾಗಲೂ ಹಾಗೇ ಇದೆ, ಅವಾಗ ಹೇಗಿತ್ತು. ಹತ್ತತ್ರ ನಲವತ್ತು ವರ್ಷಗಳಾಯಿತು ವೀಕ್ಷಕರೇ, ನಲವತ್ತು ನಲವತ್ತೈದು ವರ್ಷ ಮೇಲಾಗಿದೆ ನೋಡಿ. ಸುಂದರ ಸರ್ ಮತ್ತೆ ವಿಷ್ಣು ಸರ್ ಹೋಗ್ತಾ ಇರ್ತಕ್ಕಂಥದ್ದು ಇದೇ ಒಂದು ಕೋಟೆ, ಈ ಒಂದು ಜಾಗದಲ್ಲೇ ಒಳಗಡೆ ಬರ್ತಕ್ಕಂಥದ್ದು. ಮತ್ತೆ ಇನ್ನೂ ಹಲವಾರು ಫ್ರೇಮ್ಗಳು ಮ್ಯಾಚ್ ಆಗುತ್ತೆ ನೋಡಿ. ಇದೊಂದು ಬರ್ತಾ ಇರ್ತಕ್ಕಂಥದ್ದು. ಮತ್ತೆ ಇಲ್ಲಿ ನಿಂತ್ಕೊಂಡು ಅದೇ ಬಂಗ ಬಂಗಾರ ನಾಯಕನ ಕೋಟೆ, ಅಲ್ಲೇ ಅದೇ ಬಂಗಾರ ಜಿಂಕೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಪೀಟರ್ ಅದೇ ಬಂಗಾರ ಜಿಂಕೆ ಅಂತ ಹೇಳ್ತಕ್ಕಂಥದ್ದು.
ಅದೇ ಬಂಗಾರ ನಾಯಕನ್ ಕೋಟೆ, ಬಂಗಾರ ಜಿಂಕೆಯ ಗುಹೆ. ಲೋ ವೀರು.
ಆ ವೀರು ಎಂತ ಕನಸ್ಕಾರನೋ ನೀನು ಅಂತ ಸುಂದರ ಸರ್ ಹೇಳ್ತಾ ಇರ್ತಕ್ಕಂಥದ್ದು ಈ ಒಂದು ಜಾಗದಲ್ಲಿ ಇರುತ್ತೆ ಆ ಒಂದು ಏನು ಆರ್ಟ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಿರ್ತಾರೆ, ಅದು ಈ ಜಾಗದಲ್ಲಿ ಬಂಗಾರದ ಜಿಂಕೆ ಅನ್ನೋದು ಮೂರ್ತಿ ಇರುತ್ತೆ. ನೋಡಿ ವೀಕ್ಷಕರೇ, ಇದೆಲ್ಲ ನೋಡಿ, ಇಲ್ಲೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ. ಅದೇ ಆ ಬಂಗಾರ ನಾಯಕನ ಕೋಟೆ ಅಂತ ಹೇಳಿ ಅವ್ರ ಸುಂದರ ಸರ್ಗ್ ತೋರಿಸ್ತಾ ಇತ್ತು. ನನ್ನ ಕನ್ಸಲ್ಲಿ ಬರ್ತಾ ಇರ್ತಕ್ಕಂಥದ್ದು, ನನ್ ಕಾಡುವಂಥದ್ದು ಇದೇ ಜಾಗ ಅಂತ ಅವ್ರು ಹೇಳ್ತಾರೆ. ಆ ತುಂಬಾ ಅದ್ಭುತವಾಗಿದೆ. ನೋಡ್ತಾ ನೋಡ್ತಾ ಒಂದು ಸೆಕೆಂಡು ಕೂಡ ಎಲ್ಲೋ ನಿಮಗೆ ಬೇಜಾರಾಗಲ್ಲ, ಅಷ್ಟು ಅದ್ಭುತವಾದ ಸಿನಿಮಾ. ಹಾಗೆ ಇನ್ನೊಂದು ಸ್ಪೆಷಲ್ thanks ನಮ್ಮ ಸಿನಿ ಸ್ಪಾಟ್ ಮಂಜು ಸರ್ಗೆ. ಯಾಕಂದ್ರೆ ಈ ಒಂದು ಕ್ಲಿಪ್ಪು ಅವರೇ ಮಾಡಿರ್ತಕ್ಕಂಥದ್ದು. ನಾ ಇದನ್ನು ಏನಕ್ಕೆ ಹಾಕ್ತಾ ಇದ್ದೀನಿ ಅಂತಂದ್ರೆ ಅವರು ನನಗಿಂತನೂ ಅದ್ಭುತವಾಗಿ ಫ್ರೇಮ್ ಮ್ಯಾಚ್ ಮಾಡಿದ್ದಾರೆ. ಇದು ಚಾರು ಬಾಗಿ ಅಂತ ಬರ್ದಿರ್ತಕ್ಕಂಥದ್ದು. ಆ ಸಿನಿಮಾದಲ್ಲಿ ವಿಷ್ಣು ಸರ್ ಬರ್ದಿದ್ದಂತ ಒಂದು ಗುರುತು ಅಂತ ಹೇಳ್ತಾರೆ. ನಾನು ಡೈರೆಕ್ಟಾಗಿ ಹೋಗಿ ನೋಡಿಲ್ಲ, ಬಟ್ ನಮ್ಮ ಸಿನಿ ಸ್ಪಾಟ್ ಮಂಜು ಸರ್ಗೆ ಸ್ಪೆಷಲ್ ಸ್ಪೆಷಲ್ thanks. ಇವರು ಒಂದು ಇನ್ಸ್ಪಿರೇಷನ್ ನಾನು ಒಂದು ಚಾನಲ್ನ ನಡೆಸಲಿಕ್ಕೆ. ಹಾಗಾಗಿ ಈ ಒಂದು ವಿಡಿಯೋನ ನೋಡಿಲ್ಲ ಅಂತಂದ್ರೆ ಕೊನೆಯಲ್ಲಿ ಎಂಡಿಂಗಲ್ಲಿ ಹಾಕಿರ್ತೀನಿ ಅವ್ರದ್ದು ಸಿನಿ ಸ್ಪಾಟ್ ಮಂಜು ಸರ್ ಅಂತ ಹೇಳಿ. ಬಂಗಾರದ ಜಿಂಕೆ ಮತ್ತು ಏಳು ಸುತ್ತಿನ ಕೋಟೆ ಸಖತ್ತಾಗಿ ಫ್ರೇಮ್ ಮ್ಯಾಚ್ ಮಾಡಿದ್ದಾರೆ. ಇದೆಲ್ಲ ಅವರೇ ಫ್ರೇಮ್ ಮ್ಯಾಚ್ ಮಾಡಿರೋದು. ಅವ್ರ ಕ್ಲಿಪ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಲಾಸ್ಟ್ನೇದು ಇದೇ ಒಂದು ಚನ್ನರಾಯನ ದುರ್ಗದ ಕೋಟೆ, ಏಳು ಸುತ್ತಿನ ಕೋಟೆಯನ್ನು ಇಲ್ಲೇ ಒಂದು ಸಾಂಗಿನ ಚಿತ್ರೀಕರಣ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ಇದಿಷ್ಟು ಬಂಗಾರದ ಜಿಂಕೆ ಶೂಟಿಂಗ್ ಸ್ಪಾಟ್ ವಿಡಿಯೋ ಆಗಿತ್ತು ವೀಕ್ಷಕರೇ. ಮತ್ತಷ್ಟು ಇದೇ ರೀತಿ ಶೂಟಿಂಗ್ ಸ್ಪಾಟ್ ವಿಡಿಯೋಗಳು ಬೇಕು ಅಂತಂದರೆ ನಮ್ಮ ಕಲಾರಂಗ ಟಿವಿ ಯೌಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ಹೋಗಿ ನಮ್ಮ ಚಾನಲ್ನ ವಿಸಿಟ್ ಮಾಡಿ ನೋಡಿ. ನಿಮ್ಗೆ ಯಾವ್ದಾದ್ರು ವಿಡಿಯೋ ಇಷ್ಟ ಆಯಿತು ಅಂದರೂ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕಾನ್ಫಿಡೆನ್ಸಿಂದ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಯಾವುದಾದ್ರೂ ಶೂಟಿಂಗ್ ಸ್ಪಾಟ್ ವಿಡಿಯೋಗಳು ಗೊತ್ತಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all ವೀಕ್ಷಕರೇ.
ಅದೇ ಅದೇ ಬಂಗಾರ ನಾಯಕನ್ ಕೋಟೆ, ಬಂಗಾರ ಜಿಂಕೆ ಗುಹೆ. ಲೋ ವೀರು, ಎಂತ ಕನ್ಸ್ಕಾರನೋ ನೀನು.